ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರಿ ಇದನ್ನ. ಚಲೋ ತಂಗಿ ಫ್ರೈ ಮಾಡ್ಕೊಂಡ ಟೇಸ್ಟ್ ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಣ್ರಿ. ಹಾಯ್ ನಮಸ್ಕಾರ ಎಲ್ಲರಿಗೂ. ಹೆಂಗದಿರಿ, ಆರಾಮದಿರಿ ತಿಳ್ಕೊಂಡನು. ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತೊಂದು ಹೊಸ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಈ ಲಾಗ್ನ್ಯಾಗ ಏನಪ್ಪ ಐತಂದ್ರೆ ವಿಶೇಷತೆ, ಬಜ್ಜಿ ಮಾಡಾಕತ್ತೀವಿ ರೀ. ಎಲ್ಲ ಥರ ಬಜ್ಜಿ ತಿಂದಿರ್ಬೇಕು ನೀವು. ಯಾಕಂದ್ರೆ ಮಿರ್ಚಿ ಬಜ್ಜಿ, ಕಾಂದಾ ಬಜ್ಜಿ, ಮತ್ತು ಇನ್ನೂ ಬೇರೆ ಥರ ವೆರೈಟಿ ಬಜ್ಜಿ ಇರ್ತಾವೆ, ಎಲ್ಲ ಬಜ್ಜಿ ತಿಂದಿರಬೇಕು. ಆದರೆ ಇದೊಂದು ಬೇರೆ ಥರ ಬಜ್ಜಿ ಮಾಡಾಕತ್ತೀವಿ ರೀ ನಾವು ಹೊಸ ವಿಧಾನದಾಗ. ಹೊಸದೈತ್ರಿ ಇದು ಬಜ್ಜಿ ಮಾಡೋದು. ಅದು ಹೆಂಗೆ ಮಾಡತ್ತೀವಿ, ಯಾವ ರೀತಿ ಮಾಡ್ತೀವಿ, ಹೆಂಗಿರುತ್ತಂದ ನಾನು ನಿಮ್ಗೆ ತೋರಿಸಿ ಕೊಡ್ತೀವಿ ರೀ. ಬರ್ರಿ ನೋಡಾಕತ್ತೀರಿ.
ನೋಡ್ರಿ, bread ತೊಗೊಂಡು ನಾನು ಅಂದ್ರೆ bread ಬಜ್ಜಿ ಮಾಡ್ಲಕ್ಕ bread ತೊಗೊಂಡಿ ನೋಡ್ರಿ. ಏನು ಒಟ್ಟು ಹತ್ತಂಗಿಲ್ಲ ನಮ್ಗೆ, ಯಾಕಂದ್ರೆ ನಮ್ಗೆ ಎಷ್ಟು ಹತ್ತತ್ಲ ಅಷ್ಟು ತೊಗೋಬೋದು. ನಿಮ್ಗೆ ಜಾಸ್ತಿ ಹತ್ಬೋದು ಅಂದ್ರೆ ನೀವು ಒಟ್ಟು ತೊಗೋಬೋದು. ಇವಾಗ ನೋಡ್ರಿ, ಈಗ bread ಈ ಥರ ತೊಗೊಂಡ್ ಕಿಶಿಂದ ಇದನ್ನ ಸಣ್ಣಂಗೆ ಮುರಿದ ನಾನು ಮಿಕ್ಸರ್ಗೆ ಹಾಕೊಂಡ್ ಬರ್ತೀನಿ ರೀ. ಈಗ ನೋಡ್ರಿ, ಇದನ್ನ ಮಿಕ್ಸರ್ಗೆ ಹಾಕೊಂಡ್ ಬರ್ತೀನಿ ಹೋಗಿ. ನೋಡ್ರಿ, bread ತೊಗೊಂಡು bread ಸಣ್ಣ ಮಾಡ್ಸ್ಕೊಂಡ್ ಈಗ ಸಣ್ಣ ಮಾಡ್ಕೊಂಡ್ ಬಂದನ್ರಿ ನಾ. ಇವಾಗ ಒಂದು ಪಾತ್ರೆ ಇಲ್ಲಿ ಹಾಕಿ ನೋಡ್ರಿ. ಇವಾಗ ಏನೈತ್ರಲ್ಲ, ಈ ಥರ ಸಣ್ಣಂಗಿ ಉಳ್ಳಾಗಡ್ಡಿನ ಹೆಚ್ಚಿಡ್ಬೇಕ್ರಿ ನಾವು. ನೋಡ್ರಿ ಈ ಥರ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕೊತ್ತಂಬರಿ, ಆಮೇಲೆ ನೋಡ್ರಿ ಕರಿಬೇವು ತಪ್ಲ, ಒಂದು ಸ್ವಲ್ಪ ಪುದೀನ ತಪ್ಲ ಎರಡು ಐತ್ರಿ. ಎಲ್ಲಾನು ಒಟ್ಟು ಹಾಕಿ ನೋಡ್ರಿ ಇವಾಗ. ನೋಡ್ರಿ, ಒಂದು ಚಮಚಾಗಷ್ಟ ನಾನು ಚಿಲ್ಲಿ ಪೌಡ್ರ್ ತೊಗೊಂಡನು. ಆಮೇಲೆ ಒಂದು ಚಮಚಾಗಷ್ಟ ನೋಡ್ರಿ ನಾವು ಧನಿಯಾ ಪುಡಿ ತೊಗೊಂಡನು. ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ತೊಗೊಂಡಿ ನೋಡ್ರಿ. ಆಮೇಲೆ ಒಂದು ಸ್ವಲ್ಪ ಅರ್ಶಿನ ಪುಡಿ ತೊಗೊಂಡಿ ನೋಡ್ರಿ. ಒಂದು ಸ್ವಲ್ಪ ಹಿಂಗೆ ತೊಗೊಂಡಿ ನೋಡ್ರಿ. ನೋಡ್ರಿ, ಅಜ್ವಾನ ಜೀರಿಗೆ ಎರಡು ಅದಾವು ನೋಡ್ರಿ. ಇದು ಶುಂಠಿ ರೀ, ಶುಂಠಿ, ಹಸಿ ಶುಂಠಿ. ಆಮೇಲೆ ಒಂದು ಸ್ವಲ್ಪ ಕರಿಮೆಣಸಿನಕಾಳು ಪೌಡ್ರ ನೋಡ್ರಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕಾಗತ್ತಿ. ಒಂದು ಸ್ಪೂನಾಗಷ್ಟ ನಾನು ಸಕ್ಕರೆ ಹಾಕ್ತೀನಿ ನೋಡ್ರಿ.
ಸಕ್ಕರೆ ಯಾಕೆ ಹಾಕ್ಬೇಕಪ್ಪ ಅಂದ್ರೆ ರೀ, ಒಂದು ಸ್ವಲ್ಪ ಕಲರ ಚಂದ ಬರುತ್ತೆ ರೀ, ಚಲೋ ಬರುತ್ತೆ ರೀ ಅದು. ಅದಕ್ಕಾಗಿ ಸಕ್ಕರೆ ಹಾಕೋದು ನೋಡ್ರಿ.
ಒಂದು ಸ್ವಲ್ಪ ಅಲ್ಲಿ ತೊಗೊಂಡಿ ನೋಡ್ರಿ.
ಏನಂತಾರೆ ಎಲ್ಲ ಮಸಾಲೆಗಳನ್ನ ಹಾಕಿವಲ್ರಿ. ಏನಂತಿಲ್ಲ ಚಲೋ ತಂಗಿ ಒಂದು ಸ್ವಲ್ಪ ಚಮಚ ತೊಗೊಂಡು ಏನಂತ್ರಿ ಅಳ್ಳಾಡ್ಸೋದ್ರಿ. ಇನ್ನೇನಂತಿಲ್ಲ ಇನ್ನೂ ಒಂದು ಪದಾರ್ಥ ಹಾಕ್ಬೇಕಾಗೈತ್ರಿ.
ನೋಡ್ರಿ, ಒಂದು 4 ಚಮಚಾಗಷ್ಟ ಕಡಲೆ ಹಿಟ್ಟು ತೊಗೊಂಡಿ ನೋಡ್ರಿ ನಾನು.
ಕಡಲೆ ಹಿಟ್ಟನ್ನ ಒಂದು 4-5-6 ಚಮಚ ತೊಗೊಳೋದ್ರಿ.
ಎಲ್ಲನ ಚಲೋ ತಂಗಿ ಮಿಕ್ಸ್ ಮಾಡ್ಬೇಕ್ರಿ ಇದನ್ನು. ನೋಡ್ರಿ, ಈ ರೀತಿ ಚಲೋ ತಂಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಭಾಳ ಏನಂತಾರೆ ಅದು ಅಳಕ್ ಮಾಡಂಗಿಲ್ಲ ರೀ, ಒಂದು ಮೀಡಿಯಮ್ ಇರ್ಬೇಕ್ರಿ. ಈಗ ನಾವು ಬಜ್ಜಿ ಮಾಡ್ತೀವಲ್ರಿ, ಬಜ್ಜಿ ಹಿಟ್ಟ ಒಂದು ಸ್ವಲ್ಪ ಅಳಗ್ ಇರತ್ತೆ ರೀ. ಬಜ್ಜಿ ಹಿಟ್ಟಿನ ಗತಿ ಅಳಕ್ ಮಾಡಂಗಿಲ್ಲ ರೀ ಅದನ್ನು. ಒಂದು ಮೀಡಿಯಮ್ ಒಂದು ಸ್ವಲ್ಪ ಏನಂತಿಲ್ಲ ಪ್ಯಾಟರ್ನ ಮೀಡಿಯಮ್ ಇರ್ಬೇಕು, ಚಲೋ ತಂಗಿ ನಾದ್ಕೋಬೇಕ್ರಿ ಅದನ್ನು. ನೋಡ್ರಿ, ಒಂದು ಸ್ವಲ್ಪ ಹಿಟ್ಟನ್ನು ಕಡಿಮೆ ಆಗೈತೆ ರೀ, ನಮ್ಮ ಕಡ್ಲೆ ಹಿಟ್ಟು ಕಡಿಮೆ ಅನಿಸಿತ್ತು. ಅದಕ್ಕಾಗಿ ಮತ್ತೊಂದು 5-6 7 ಚಮಚ ಏನಂತಾರಲ್ಲ ಕಡ್ಲೆ ಹಿಟ್ಟನ್ನು ಹಾಕೊಂಡೀವಿ ನೋಡ್ರಿ ನಾವು. ಈಗ ಒಂದು ಸ್ವಲ್ಪ ಸೋಡಾ ರೀ, ಜಾಸ್ತಿ ಏನು ಹಾಕೊಳಂಗಿಲ್ಲ ರೀ, ಸ್ವಲ್ಪ ಸೋಡಾ ಹಾಕೊಳ್ರಿ. ಇನ್ನೊಂದು ಸ್ವಲ್ಪ ಏನಂತಿರ್ಲಿ ಏನು ಚಿಲ್ಲಿ ಪೌಡ್ರ್ ಹಾಕೋಬೇಕು ನೋಡ್ರಿ, ಒಂದು ಸ್ವಲ್ಪ ನೋಡ್ರಿ ಅಷ್ಟೇ ರೀ. ಯಾಕಂದ್ರೆ ಹಿಟ್ಟು ಹಾಕೊಂಡಿವಲ್ರಿ ನಾವು, ಅದಕ್ಕಾಗಿ ಇನ್ನೊಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೊಳ್ರಿ. ಅಂದ್ರೆ ಹಸಿಮೆಣ್ಸಿನ್ಕಾಯಿ ನಾವು ಹಾಕೀವ್ರಿ, ಆದ್ರೂ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ ಇರಲಿ, ಖಾರ ಬೇಕಲ್ರಿ. ಚಲೋ ತಂಗಿ ನಾದ್ಕೊಂಡ್ರಿ ಇದನ್ನ ಗಟ್ಟಿ ಹಂಗೆ. ಇದು ಒಂಥರ ಹೊಸಾದ್ರಿ, ಡಿಫ್ರೆಂಟಾಗಿ ಮಾಡಾಕತ್ತೀವ್ರಿ ನಾವು ಬಜ್ಜಿ ರೀ. bread ತೊಗೊಂಡಿವಲ್ರಿ, bread ಮತ್ತು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿ ಎಲ್ಲ ಪದಾರ್ಥಗಳು ಹಾಕಿ ಬಜ್ಜಿನ ರೆಡಿ ಮಾಡಾಕತ್ತೀವ್ರಿ ನಾವು ಡಿಫ್ರೆಂಟಾಗಿ. ಈ ಬಜ್ಜಿ ನಿಮಗೆ ಇಷ್ಟ ಆದ್ರೆ ಏನು ಮಾಡ್ತಿರಲ್ಲ, ಲೈಕ್ ಮಾಡಿರಿ. ನೋಡ್ರಿ, ಈ ರೀತಿ ಗಟ್ಟಿ ಮಾಡ್ಕೋಬೇಕು ನೋಡ್ರಿ ಹಿಟ್ಟನ್ನು. ಇನ್ನೇನಂತಲೇ ಹಿಟ್ಟರ ರೆಡಿ ಆಗೈತ್ರಿ. ಇನ್ನು ಏನಂತಲೇ ಇದು ಒಂದು 5 ನಿಮಿಷ ನೆನೆಲಾಕ್ಬಿಡೋಣ್ರಿ. ಇದ್ರ ಮೇಲೆ ಒಂದು ಸ್ವಲ್ಪ ಮುಚ್ಚಿಡು. ಹಾಂ
ನೋಡ್ರಿ, ಈಗ ಒಂದು ಕಡಾಂಗಿ ಇಟ್ಟನು. ಇವಾಗ ನಾವು ಬಜ್ಜಿ ಮಾಡ್ಲಕ್ಕ ಎಷ್ಟು ಎಣ್ಣೆ ಹತ್ತತಿ ಅಷ್ಟ ಎಣ್ಣೆ ತೊಗೊಂಡ್ರಿ. ಈಗ ಸ್ವಲ್ಪ ಎಣ್ಣೆ ಕಾಯ್ಬೇಕ್ರಿ.
ನೋಡ್ರಿ, ಎಣ್ಣೆ ಕಾದೈತಿ ಇಲ್ಲೋ ಅಂತಂದು ಒಂದು ಸ್ವಲ್ಪ ಚೆಕ್ ಮಾಡೋಣ್ರಿ. ನೋಡ್ರಿ, ಇನ್ನೂ ಎಣ್ಣೆ ಕಾದಿಲ್ರಿ, ಅದಕ್ಕಾಗಿ ಒಂದು ಸ್ವಲ್ಪ ವೇಟ್ ಮಾಡೋಣ್ರಿ. ನೋಡ್ರಿ, ಎಣ್ಣೆ ನೋಡ್ರಿ ಒಂದು ಸ್ವಲ್ಪ ಕಾದತ್ರಿ. ಈಗ ಇನ್ನು ಸ್ಟಾರ್ಟ್ ಮಾಡ್ರಿ. ನೋಡ್ರಿ, ಒಂದೊಂದಾಗೆ ಬಿಡ್ಬೇಕು ನೋಡ್ರಿ ಈ ರೀತಿ.
ನೋಡ್ರಿ ಬಜ್ಜಿ ಕಲರ್ ನೋಡ್ರಿ ಎಷ್ಟು ಮಸ್ತ್ ಬರತೈತಿ ನೋಡ್ರಿ, ಎಷ್ಟು ಚಲೋ ಕಾಣತ್ ನೋಡ್ರಿ. ನೋಡ್ರಿ ಅದ್ರೊಳಗಡೆ ಏನೈತಲ್ಲ ಮೆಣಸಿನ್ಕಾಯಿ ಹಾಕಿವಲ್ರಿ, ಎಷ್ಟು ಮಸ್ತ್ ಕಾಣತ್ತ ನೋಡ್ರಿ. ಈ ತರ ಬಜ್ಜಿ ಏನೈತಿ ನೋಡ್ರಿ ಎಷ್ಟು ಮಸ್ತ್ ನೋಡ್ರಿ. ನೋಡ್ರಿ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದು ನೋಡ್ರಿ ಎಷ್ಟು ಮಸ್ತ್ ಫ್ರೈ ಆಗಾಕತ್ತ ನೋಡ್ರಿ, ಎಷ್ಟು ಚಲೋ ತಂಗಿ ಇದನ್ನ ಕಲರ್ ಬರತೈತಿ ನೋಡ್ರಿ. ಇದೇನೈತಿಲ್ಲ bread ಬಜ್ಜಿ ರೀ. bread ಬಜ್ಜಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಈ ಬಜ್ಜಿ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಯಾಕಂದ್ರೆ ಈ ರೆಸಿಪಿ ನೋಡಿದ ಕೂಡಲೇ ಏನೈತಿಲ್ಲ ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಮಸ್ತ್ ರುಚಿ ಬರುತ್ತೆ ಇದು, ಭಾರಿ ಟೇಸ್ಟ್ ಕೂಡ ಐತ್ರಿ ಇದು. ನೋಡ್ರಿ ಎಷ್ಟು ಮಸ್ತ್ ಕಲರ್ ಬಂದೈತೆ ನೋಡ್ರಿ, ಭಾರಿ ಬಂದವಲ್ಲ. ತಿಲಾಕತ್ತಿಲ್ಲ ನೀ ಹೆಂಗೆ ರುಚಿ ಐತಿ
ನೋಡಿ ಮಸ್ತ್ ಆಗ್ಯಾವ
ನೋಡ್ರಿ. ಇನ್ನೇಮಿ ನಿಮಗೆ ಬಿಟ್ಟು ತೋರಿಸ್ತೀನಿ ನೋಡ್ರಿ. ನೋಡ್ರಿ ಏನು ಕೂಡ ಮಸ್ತ್ ಚಲೋ ತಂಗಿ ಏನೈತಿಲ್ಲ ಕಾದತ್ರಿ, ಒಂದೊಂದಾಗಿ ಬಿಡಾಕತ್ತಿ ನೋಡ್ರಿ. ಈ ರೀತಿ ಸಾವಕಾಶ ಬಿಡ್ಬೇಕ್ರಿ, ಯಾಕಂದ್ರೆ ಎಣ್ಣೆ ಅದು ಕಾದಿರ್ತೈತಲ್ರಿ, ಸಿಡಿತೈತಿ ಕೈಗೆ, ಕೈಗೆ ಸಿಡಿತಂದ್ರೆ ಏನಾಕತಿ ಗುಳ್ಳೆ ಅದು ಏಳುವ ಸಂಭವ ಇರ್ತೈತಿ. ಅದಕ್ಕಾಗಿ ಸಾವಕಾಶ ಬಿಡ್ಬೇಕು ನೋಡ್ರಿ. ಹಾಗೇದ್ರಿ ಇನ್ನ ಇದೊಮ್ಮೆ ಇದೊಂದ ಲಾಸ್ಟ್ ರೀ. ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರಿ ಇದನ್ನ. ಚಲೋ ತಂಗಿ ಫ್ರೈ ಮಾಡ್ಕೊಂಡ ಟೇಸ್ಟ್ ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಣ್ರಿ. ನೋಡ್ರಿ ಫ್ರೈ ಆಗ್ಯಾವ ನೋಡ್ರಿ, ತೆಗ್ದೀವಿ ನೋಡ್ರಿ.
ನೋಡ್ರಿ. ಇವಾಗ ಬಜ್ಜಿ ಅಂತ ರೆಡಿ ಆಗ್ಯಾವ್ರಿ, bread ಬಜ್ಜಿ ರೆಡಿ ಆಗ್ಯಾವು. ಇವಾಗ ನಮ್ಮ ಅಮ್ಮ ಟೇಸ್ಟ್ ನೋಡ್ತಾಳ್ರಿ, ಯಾವ ಥರ ಆಗ್ಯಾವ ಅಂತ ಹೇಳ್ತಾಳು.
ನೋಡ್ರಿ ಬ್ರೆಡ್ದಿಂದ ಬಜ್ಜಿ ನೋಡ್ರಿ ಮಸ್ತ್ ಟೇಸ್ಟ್ ಆಗ್ಯಾವ್ರಿ, ಭಾರಿ ಆಗ್ಯಾವ್ರಿ.
ಮತ್ತೆ
ಅಮ್ಮ ಹೆಂಗೆ ಆಗ್ಯಾವ
ಮಸ್ತ್ ಆಗ್ಯಾವ್ರಿ, ಭಾಳ ಸ್ನೇಹ ತಾತ ನನಗಂತರಿ. ಲೈಕ್ ಮಾಡ್ರಿ ಹಂಗರಿ.
ನೋಡ್ರಿ. ನಮ್ಮ ಅಮ್ಮ ನೋಡ್ರಿ, ನಮ್ಮ ಅಮೃತ ಏನಂತಿ ತಿಂದು ನೋಡ್ಯಾಳ, ಮಸ್ತ್ ರುಚಿ ಆಗ್ಯಾವತ್ರಿ. ಮತ್ತು ಅದ್ರ ಜೊತೆ ಲೈಕ್ ಕೂಡ ಮಾಡಲಕತ್ತಾಳ್ರಿ, ಲೈಕ್ ಮಾಡ್ರಿ ನೀವು ಕೂಡ.
ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಗ ಸಪೋರ್ಟ್ ಮಾಡ್ರಿ.